श्रीणामवित्रियवत् आनो दिवो बृहतः पर्वताना सरस्वती यजनागन्तु यज्ञम् वाग्देव्यै नमः। नाक्षै नमः। ॐ अग्निमीळे पुरोहितं यज्ञस्य देवमृत्विजम्
प्रशस्त्या सादरं पुरस्कृते पुरस्क्रियते अस्मत्प्रतिष्ठानेन अस्याः प्रशस्त्याः कृपया सन्मानार्थं कृपया आह्वयामि। भारती भगिनी, श्याम महोदय, कृपया वेदिकाम् आगच्छन्तु इति प्रार्थये। कृपया कृपया।
ನೀಲ್ ಡೌನ್ ಮಾಡ್ಬಿಡ್ಲಿ ಬಿಡಿ, ಮೂರೇ ಜನನಾ? ಅದೇ ಅಲ್ಲೇ ನೀಲ್ ಡೌನ್ ಮಾಡ್ಬಿಟ್ರೆ ಮುಂದೆ.
Niyanta Madhavan DPS, Harshil Mishra DPS.
ಸಮ್ಯಕ್ ಪ್ರತಿಷ್ಠಾನ ಬೆಂಗಳೂರು ಇವರ ವತಿಯಿಂದ ಇಂದು ಸಂಸ್ಕೃತದಲ್ಲಿ ಅಧಿಕ ಅಂಕ ಪಡೆದಂಥ ವಿದ್ಯಾರ್ಥಿಗಳ ಒಂದು ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮ ಹಾಗೂ ನಮ್ಮ ಭಾರತ ದೇಶದಲ್ಲಿ ಸಂಸ್ಕೃತ ಭಾಷೆಯಲ್ಲಿ 25 ವರ್ಷಗಳ ಸಾಧನೆ ಮಾಡಿರುವಂತಹ ಒಬ್ಬ ವ್ಯಕ್ತಿಗೆ ಸಂಸ್ಕೃತ ಸೇವಾವೃತ್ತಿ ಪುರಸ್ಕಾರ ಎಂಬ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಇಂದು ಕಾರ್ಯಕ್ರಮದಲ್ಲಿ 300ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು, ಸಂಸ್ಕೃತದಲ್ಲಿ ಹೆಚ್ಚು ಅಂಕ ಪಡೆದಂಥ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಹಾಗೂ ಈ ಕಾರ್ಯಕ್ರಮದಲ್ಲಿ ಡಾಕ್ಟರ್ ವನಿತಾ ರಾಮಸ್ವಾಮಿ ಎಂಬುವರಿಗೆ ಸಂಸ್ಕೃತ ಸೇವಾವೃತ್ತಿ ಪ್ರಶಸ್ತಿ ನೀಡ್ತಾ ಇದ್ದೇವೆ. ಹಾಗೆ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ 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 ಬಸವ ರಮಾನಂದ ಮಹಾಸ್ವಾಮಿಗಳು ಅವರು ವಹಿಸ್ತಾ ಇದ್ದಾರೆ. ಹಾಗೆ ಈ ಕಾರ್ಯಕ್ರಮದಲ್ಲಿ ನಮ್ಮ ಪ್ರತಿಷ್ಠಾನದ ಉಪಾಧ್ಯಕ್ಷರಾದ ಬಸಪ್ಪ ಡೊಂಕಬಳ್ಳಿಯವರು ಹಾಗೂ ನಮ್ಮ ಸಂಸ್ಥೆಯ ಸಂಯೋಜಕರಾಗಿರುವಂತಹ ನಿರಂಜನವರು ಹಾಗೂ ಸಂಸ್ಕೃತ ಅಧ್ಯಾಪಕರು, ಸಂಸ್ಕೃತ ವಿದ್ಯಾರ್ಥಿಗಳು ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ನನ್ನ ಹೆಸರು ವೀರಭದ್ರ, ಸಮ್ಯಕ್ ಪ್ರತಿಷ್ಠಾನದ ಕಾರ್ಯದರ್ಶಿ.
ನನ್ನ ಹೆಸರು ಬಸಪ್ಪ ಡೊಂಕಬಳ್ಳಿ. ನಾನು ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯದ ಸಿಂಡಿಕೇಟ್ ಸದಸ್ಯ ಮತ್ತು ಸಮ್ಯಕ್ ಪ್ರತಿಷ್ಠಾನದ ಉಪಾಧ್ಯಕ್ಷ. ನಮ್ಮ ದೇಶದ ಅಮೃತ ಭಾಷೆ ಆಗಬೇಕನ್ನೋದು ನಮ್ಮ ಒಂದು ಹೆಗ್ಗಳಿಕೆ. ಅದು ಆಗುತ್ತೆ ಅನ್ನೋದು ನಮಗೆ ತುಂಬ ವಿಶ್ವಾಸದ ಒಂದು ಭರವಸೆ ಇದೆ. ಹಾಗಾಗಿ ಸಂಸ್ಕೃತ ಉಳಿಬೇಕು, ಬೆಳಿಬೇಕು, ಮಕ್ಕಳಿಗೂ ಸಹ ಸಂಸ್ಕಾರ ಸಿಗಬೇಕು ಅನ್ನೋದೇ ನಮ್ಮ ಉದ್ದೇಶ. ಜಯತು ಸಂಸ್ಕೃತಂ, ಜಯತು ಭಾರತಂ.
ಸರ್ವೇಭ್ಯಃ ನಮೋ ನಮಃ. ಅದ್ಯ ವಯಂ ಸರ್ವೇಪಿ ಸಂಸ್ಕೃತೋತ್ಸವಾರ್ಥಂ ಸಮ್ಮಿಲಿತಾः. ಅತ್ರ ಸಮ್ಮಿಲಿತಾः ಸಂಸ್ಕೃತಶಿಕ್ಷಕಾः, ಸಂಸ್ಕೃತಛಾत्राः, ಸಂಸ್ಕೃತಬಾಂಧವಾः, ಸಂಸ್ಕೃತ ವಸುಧ ಕುಟುಂಬಕಮಿತಿ ಯದ್ವಾಕ್ಯಮಸ್ತಿ ತದ್ ವಾಕ್ಯಾನುಗುಣम् ಅತ್ರ ಸಂಸ್ಕೃತಕುಟುಂಬಜನಾः ಆಗತಾः, ಸಂಸ್ಕೃತಪರಿವಾರಜನಾः ಆಗತಾः. ಅತಃ ಭವತಾಂ ಸರ್ವೇಷಾಂ ಕೃತೆ ಸ್ವಾಗತಂ. ಸಂಸ್ಕೃತೋತ್ಸವः ಪ್ರತಿವರ್ಷं ಸಮ್ಯಕ್ ಪ್ರತಿಷ್ಠಾನम् ಆಚರತಿ ಆ ದ್ವಾದಶೇಭ್ಯः ವರ್ಷೇಭ್ಯः. ಅಧುನಾ ಸಮ್ಯಕ್ ಪ್ರತಿಷ್ಠಾನೇನ 8,000अधिकाः छात्राः पुरस्कृताः सन्ति. अनेन पुनः अनेन प्रतिष्ठानेन संस्कृतश्रीः, संस्कृतस्पर्धाः, व्याकरणकक्षाः, वैदिकशिबिराः, नैके कार्यक्रमाः आवर्षं करोति एतत् प्रतिष्ठानं। धन्यवादः।
ತಮ್ಮ ಪರಿಚಯ ಹೇಳಿ.
ಮಹೋದಯ, ನಾನು ಅರುಣ್ ಕುಮಾರ್ ಅಂತಂದು ಸಮ್ಯಕ್ ಪ್ರತಿಷ್ಠಾನದ ಪ್ರಮುಖ ನಾನು ಕೂಡ.